ಅಯ್ಯೋ ವಿಧಿ, ಅಶ್ವಿನಿ ಇನ್ನು ನನ್ನ ಪ್ರೀತಿಯಿಂದ ಹೊರಬಂದಿಲ್ಲ ಅಂತ ಕಾಣಿಸ್ತಾ ಇದೆ. ನನ್ನ ಪ್ರೀತಿಯ ನೆನಪಲ್ಲಿ ಅಮರನೊಂದಿಗೆ ಹೊಂದಿಕೊಳ್ಳಲು ನಿರಾಕರಿಸ್ತಿದ್ದಾಳೆ ಅನಿಸ್ತಾ ಇದೆ. ಹೇಗಾದರೂ ಮಾಡಿ ಅಶ್ವಿನಿಯನ್ನು ಒಪ್ಪಿಸಿ ಇವರ ಸಂಸಾರವನ್ನು ಸರಿಪಡಿಸಲೇಬೇಕು. ಹೇ ಅಮರ್,
ಯಾಕೆ?
ನೀನೇನು ಚಿಂತಿಸ್ತಾ ಇರು ಕಣೋ. ಮದುವೆಯ ಹೊಸ್ತಿಲಲ್ಲಿ ನಿನ್ನೊಂದಿಗೆ ಅವಳು ಹೊಂದ್ಕೊಳ್ಳಿಕ್ಕೆ ಸ್ವಲ್ಪ ಸಂಕೋಚ ಪಡ್ತಾ ಇರ್ಬೋದು. ನಾನು ಅಶ್ವಿನಿಯೊಂದಿಗೆ ಮಾತಾಡಿ ನಿನ್ನ ಸಂಸಾರವನ್ನು ಸರಿಪಡಿಸ್ತೀನಿ. ನೀನು ಆಮೇಲೆ ಮನೆಗೆ ಬಾ, ನಾನು ಬರ್ತೀನಿ, ಸರಿನಾ?
ಅಶ್ವಿನಿ ಆನಂದನ ಮಾತಿಗೆ ಒಪ್ಪಿ ನನ್ನನ್ನು ಮದುವೆಯಾದವಳು. ಇವತ್ತು ಕೂಡ ಆನಂದನ ಮಾತಿಗೆ ಮನ್ನಣೆ ಕೊಟ್ಟು ನನ್ನೊಂದಿಗೆ ಸರಿಯಾಗಿ ಸಂಸಾರ ನಡೆಸ್ತಾಳೆ ಅನ್ನೋ ಆತ್ಮವಿಶ್ವಾಸ ನನಗಿದೆ. ನೋಡೋಣ ಏನಾಗುತ್ತೆ ಅಂತ.